ಹಲೋ ಎವ್ರಿವನ್, 15ನೇ ಪ್ರಶ್ನೆಯನ್ನು ನೋಡೋಣ. 0, 0 ಮತ್ತು -3, 5 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇಲ್ಲಿ ಎರಡು ಬಿಂದುಗಳನ್ನ ಕೊಟ್ಟು ಅವುಗಳ ನಡುವೆ ಎಷ್ಟು ದೂರ ಇದೆ ಅನ್ನೋದನ್ನ ಕೇಳಿದ್ದಾರೆ. ಸೊ ನಾವು ದೂರವನ್ನ ಡಿ ಸಮ ವರ್ಗಮೂಲ x2 minus x1 square plus y2 minus y1 square ಈ ಸೂತ್ರದಿಂದ ಕಂಡುಹಿಡಿಯಬಹುದು. ಸೊ x2 ಬೆಲೆ -3, x1 ಬೆಲೆ 0 ಆಗಿರೋದ್ರಿಂದ ಇದು -3ರ ವರ್ಗ ಅಂತ ಆಗತ್ತೆ. ಹಾಗೆ ಇದು 5, y2 ಬೆಲೆ 5, y1 0 ಆಗಿರೋದ್ರಿಂದ ಇದು 5ರ ವರ್ಗ ಅಂತ ಆಗತ್ತೆ. ಇನ್ನು -3ರ ವರ್ಗ ಅಂತ ಅಂದ್ರೆ +9 ಆಗತ್ತೆ. -3 ಗುಣಿಸು -3 ಆದಾಗ +9 ಸಿಗತ್ತೆ. ಹಾಗೆ 5ರ ವರ್ಗ 25. ಇದೆರಡನ್ನು ಕೂಡಿಸಿದಾಗ ನಮಗೆ ವರ್ಗಮೂಲ 34 ಅಂತ ಬರುತ್ತೆ. ಹಾಗಾಗಿ 34, ವರ್ಗಮೂಲ 34 ಮಾನಗಳು ಅಂತ ಬರೆದಿಟ್ರೆ ಆಯ್ತು.